ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲ ಶುದ್ಧವಾಗಿ ಇಡಬೇಕಲ್ವಾ. ಈಗ ಏಕಾದಶಿ ಎಲ್ಲ ತೊಳೆಯುವಾಗ ದೇವ್ರ ಪಾತ್ರೆ ಎಲ್ಲ ಸುಲಭವಾದ ವಿಧಾನ. ಒಂದು ಈ ಥರ ತಾಮ್ರ ಪಾತ್ರೆ ಆದರೆ ಇದನ್ನು ತೊಳೆಯುವಂಥದ್ದಿದ್ರೆ ಅದರೊಳಗೇನೆ ಸ್ವಲ್ಪ ನೀರು ಹಾಕಿ ಹುಣಸೆ ಹಣ್ಣು ಹಾಕ್ಬಿಡಿ. ಅದು ಹುಣಸೆ ಹಣ್ಣು ತುಂಬ ರಸಭರಿತವಾಗಿರಬೇಕು ನೋಡಿ, ಹೀಗೆ ಪಲ್ಪ್ ಜಾಸ್ತಿ ಇರಬೇಕು. ಈ ಥರ ಹುಣಸೆ ಹಣ್ಣು ತಗೊಂಡು ನೀರಲ್ಲಿ ನೆನೆ ಹಾಕಿದ್ರೆ, ಅದರಲ್ಲಿ ಪಾತ್ರೆ ನೆನೆ ಹಾಕಿದ್ರೆ ನಮ್ದೇನು ಶ್ರಮ ಇಲ್ಲದೆ ಯಾವುದೇ ರಾಸಾಯನಿಕ ಉಪಯೋಗಿಸ್ದೇನೆ ಇದನ್ನ ತುಂಬ ಚೆನ್ನಾಗಿ ತೊಳೆದಿಡ್ಬೋದು. ಸ್ವಲ್ಪ ಹುಣಸೆ ಹಣ್ಣು ಎಷ್ಟು ಪಾತ್ರೆ ಇದೆ ನೋಡ್ಕೊಂಡು ಹಾಕ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕ ಪಾತ್ರೆಗಳನ್ನೆಲ್ಲ ಅದರೊಳಗೆ ಮುಳುಗಿಸಿಟ್ಬಿಡಿ. ಫುಲ್ಲು ಅದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ತಕ್ಕಷ್ಟು ಹುಣಸೆ ಹಣ್ಣು ಹಾಕಿ ಬಿಟ್ಬಿಡಿ. ಒಂದು 10-15 ನಿಮಿಷ ಹಾಗೆ ಇರಲಿ. ಅಷ್ಟರೊಳಗೆ ನೀವು ದೇವ್ರ ಗೂಡನ್ನೆಲ್ಲ ಮಣೆ ಫೋಟೋ ಏನಿದೆ ಅದೆಲ್ಲ ತೆಕ್ಕೊಂಡು ಅದು ಒರೆಸಿ, ಫೋಟೋ ಎಲ್ಲ ಒರೆಸಿ, ದೇವ್ರ ಗೂಡಿಗೆ ರಂಗೋಲಿ ಎಲ್ಲ ಹಾಕಿ ಅದನ್ನ ಸಿದ್ಧ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇದು ಹುಣಸೆ ರಸ ಬಿಟ್ಟಿರುತ್ತಲ್ಲ. ಇವಾಗ ನೋಡಿ ಒಂದು 15 ನಿಮಿಷ ಆಗಿದೆ ನೋಡಿ, ಹೇಗೆ ಎಲ್ಲ ತಾನಾಗೇನೆ ಹಾಗೇನೆ ಬೆಳ್ಳಗಾಗುತ್ತೆ. ನೀವು ಆಗಾಗ ಪ್ರತಿ ಏಕಾದಶಿ ತೊಳೆದು ಆ ಥರ ಇಟ್ಟಿದ್ದಾಗ ಏನಾದರೂ ದೀಪದ ಹೊಗೆ ಧೂಳು ಅಂಥದ್ದಿದ್ರೆ ಮಾತ್ರ ಅಂಥ ಟೈಮಲ್ಲಿ ಬರೀ ಹುಣಸೆಹಣ್ಣಲ್ಲಿ ನೆನೆ ಇಟ್ಟರೆ ಸಾಕು. ಹಳೆ ಕಲೆ ಇದ್ದರೆ ಈ ಥರ ವಿಧಾನದಲ್ಲಿ ಬೇಗ ಹೋಗಲ್ಲ. ತುಂಬ ದಿನದಿಂದ ನೀವು ತೊಳೆದಿಲ್ಲ, ಮೇಲೆ ಎತ್ತಿಟ್ಟಿರುವಂಥ ಪದಾರ್ಥ ಆ ಥರದ್ದು ಅಂದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೀನಲ್ಲ, ಆ ಥರ vinegar ನಿಂಬೆ ರಸ ಎಲ್ಲ ಉಪಯೋಗಿಸಿ ತೊಳಿಬೋದು. ಹಿತ್ತಾಳೆ ತಟ್ಟೆಗಳು ಅಷ್ಟೇ, ಪೂಜೆಗೆ ಹೂವು ಇಡ್ತೀವಿ, ನೈವೇದ್ಯಕ್ಕೆ ಹಣ್ಣುಗಳು ಇಡ್ತೀವಿ, ಮಾಡಿರೋ ಭಕ್ಷ್ಯಗಳಿಡ್ತೀವಿ. ಆ ತಟ್ಟೆಗಳನ್ನು ಅಷ್ಟೇ ಹುಣಸೆ ಹಣ್ಣು ಹಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಬರೀ ತೆಂಗಿನ ನಾರಲ್ಲಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ clean ಆಗುತ್ತೆ. ನೋಡಿ, ಈ ರೀತಿ ಒಳ್ಳೆ ನೀರಲ್ಲಿ ಒಂದ್ಸಲ ತೊಳೆದಿಟ್ಬಿಟ್ರೆ, ತೆಗೆದು ಬಟ್ಲಲ್ಲಿಟ್ಟರೆ 5 ನಿಮಿಷ ಬಿಟ್ಟು ಹತ್ತಿ ಬಟ್ಟೆಯಲ್ಲಿ ಒರೆಸಿಟ್ಬಿಟ್ರೆ ಮುಂದಿನ ಏಕಾದಶಿವರೆಗೂ ಎಲ್ಲ ಹೊಳಿತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪೂಜೆ ಮಾಡುವಾಗ ಆ ಮನಸ್ಸಿಗೆ ಒಂದು ಖುಷಿ ಇರುತ್ತೆ.